ಹಾಯ್, ನಮಸ್ಕಾರ ಎಲ್ಲರಿಗೂ. Shree Ramana Sevaka ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ಕ್ರಿಸ್ಟಲ್ಗಳು ಒಂದು ಸಂಕ್ಷಿಪ್ತವಾದಂತಹ ಮಾಹಿತಿಯ ಬಗ್ಗೆ ವಿವರಣೆಯನ್ನು ಕೊಡ್ತಾ ಇದ್ದೇನೆ. ಕ್ರಿಸ್ಟಲ್ಗಳು ಅಂದರೆ ಏನು? ಕ್ರಿಸ್ಟಲ್ಗಳು ನೈಸರ್ಗಿಕವಾಗಿ ರಚನೆಯಾಗುವ ಘನವಸ್ತುಗಳು. ಇವುಗಳಲ್ಲಿ ಪರಮಾಣುಗಳು ಅತ್ಯಂತ ಸುಸಂಘಟಿತವಾದ ಮತ್ತು ಪುನರಾವರ್ತಿತವಾದ ಮಾದರಿಯಲ್ಲಿ ಜೋಡಣೆಯಾಗಿರುತ್ತವೆ. ಈ ಸುಸಂಘಟಿತ ರಚನೆಯೇ ಕ್ರಿಸ್ಟಲ್ಗಳಿಗೆ ಅವುಗಳ ವಿಶಿಷ್ಟ ಆಕಾರ ಮತ್ತು ಗುಣಲಕ್ಷಣಗಳನ್ನು ನೀಡುತ್ತದೆ. ವಿವಿಧ ರೀತಿಯ ಕ್ರಿಸ್ಟಲ್ಗಳು. ಕ್ರಿಸ್ಟಲ್ಗಳು ತಮ್ಮ ರಾಸಾಯನಿಕ ಸಂಯೋಜನೆ, ರಚನೆ ಮತ್ತು ಗುಣಲಕ್ಷಣಗಳ ಆಧಾರದ ಮೇಲೆ ವಿವಿಧ ರೀತಿಯಲ್ಲಿ ವರ್ಗೀಕರಿಸಲ್ಪಡುತ್ತವೆ. ಕೆಲವು ಸಾಮಾನ್ಯ ಕ್ರಿಸ್ಟಲ್ಗಳನ್ನು ನಾವು ನೋಡೋದಾದರೆ, ಕ್ವಾರ್ಟ್ಜ್ ಇದು ಅತ್ಯಂತ ಸಾಮಾನ್ಯವಾದ ಮತ್ತು ವ್ಯಾಪಕವಾಗಿ ಕಂಡುಬರುವ ಕ್ರಿಸ್ಟಲ್. ಇದು ವಿವಿಧ ಬಣ್ಣಗಳಲ್ಲಿ ಮತ್ತು ಆಕಾರಗಳಲ್ಲಿ ಕಂಡುಬರುತ್ತದೆ. ಫೀಲ್ಡ್ ಸ್ಟಾರ್ ಇದು ಭೂಮಿಯ ಹೊರಪದರದಲ್ಲಿ ಅತ್ಯಂತ ಹೇರಳವಾಗಿ ಕಂಡುಬರುವ ಕ್ರಿಸ್ಟಲ್. ಮೈಕಾ ಇದು ಪದರಗಳಲ್ಲಿ ವಿಭಜಿಸುವ ಸಾಮರ್ಥ್ಯ ಹೊಂದಿರುವ ಕ್ರಿಸ್ಟಲ್. ಕಲ್ಸೈಟ್ ಇದು ಸುಣ್ಣಕಲ್ಲು ಮತ್ತು ಹವಳಗಳ ಮುಖ್ಯ ಘಟಕ. ಜಮ್ ಸ್ಟೋನ್ಗಳು ರೂಬಿ, ನೀಲಮಣಿ, ವಜ್ರ ಮುಂತಾದ ಕೆಲವು ಕ್ರಿಸ್ಟಲ್ಗಳನ್ನು ಅವುಗಳ ಸೌಂದರ್ಯಕ್ಕಾಗಿ ಆಭರಣಗಳಲ್ಲಿ ಬಳಸಲಾಗುತ್ತದೆ. ಇನ್ನು ಕ್ರಿಸ್ಟಲ್ಗಳ ರಚನೆ ಬಗ್ಗೆ ನೋಡೋದಾದ್ರೆ, ಕ್ರಿಸ್ಟಲ್ಗಳು ದ್ರವ ಅಥವಾ ಅನಿಲದಿಂದ ಘನವಸ್ತುವಾಗಿ ಬದಲಾಗುವ ರಚನೆಯಾಗುತ್ತವೆ. ಈ ಪ್ರಕ್ರಿಯೆಯನ್ನು ಸ್ಫಟಿಕೀಕರಣ ಎಂದು ಕರೆಯಲಾಗುತ್ತದೆ. ಕ್ರಿಸ್ಟಲ್ಗಳ ರಚನೆಯು ತಾಪಮಾನ, ಒತ್ತಡ ಮತ್ತು ದ್ರಾವಣದ ಸಾಂದ್ರತೆಯಂತಹ ಅಂಶಗಳ ಮೇಲೆ ಅವಲಂಬಿತವಾಗಿರುತ್ತದೆ. ಕ್ರಿಸ್ಟಲ್ಗಳ ಗುಣಲಕ್ಷಣಗಳು. ಕ್ರಿಸ್ಟಲ್ಗಳು ತಮ್ಮ ಅಂತರ್ಗತ ಪರಮಾಣು ರಚನೆಯಿಂದಾಗಿ ವಿವಿಧ ಆಕಾರಗಳನ್ನು ಹೊಂದಿರುತ್ತವೆ. ಕ್ರಿಸ್ಟಲ್ಗಳ ಬಣ್ಣವು ಅವುಗಳಲ್ಲಿ ಉಪಸ್ಥಿತವಿರುವ ಅಶುದ್ಧಿಗಳ ಮೇಲೆ ಅವಲಂಬಿತವಾಗಿರುತ್ತದೆ. ಕ್ರಿಸ್ಟಲ್ಗಳು ತಮ್ಮ ಪರಮಾಣು ಬಂಧಗಳ ಶಕ್ತಿಯಿಂದಾಗಿ ವಿವಿಧ ಮಟ್ಟದ ಕಾಠಿಣ್ಯವನ್ನು ಹೊಂದಿರುತ್ತವೆ. ಕ್ರಿಸ್ಟಲ್ಗಳನ್ನು ಒಡೆದಾಗ ಅವು ನಿರ್ದಿಷ್ಟ ದಿಕ್ಕಿನಲ್ಲಿ ಒಡೆಯುವ ಸಾಮರ್ಥ್ಯವನ್ನು ಹೊಂದಿರುತ್ತವೆ. ಕ್ರಿಸ್ಟಲ್ಗಳ ಆಧ್ಯಾತ್ಮಿಕದಲ್ಲಿ ಯಾವ ರೀತಿಯ ಒಂದು ಅರ್ಥವನ್ನು ಕೊಡುತ್ತೆ ಅಂತಂದ್ರೆ, ಅನೇಕ ಸಂಸ್ಕೃತಿಗಳಲ್ಲಿ ಕ್ರಿಸ್ಟಲ್ಗಳಿಗೆ ಆಧ್ಯಾತ್ಮಿಕ ಮಹತ್ವವನ್ನು ನೀಡಲಾಗಿದೆ. ಕೆಲವು ಜನರು ಕ್ರಿಸ್ಟಲ್ಗಳು ಶಕ್ತಿಯನ್ನು ಹೀರಿಕೊಳ್ಳುವ ಮತ್ತು ಬಿಡುಗಡೆ ಮಾಡುವ ಸಾಮರ್ಥ್ಯ ಹೊಂದಿವೆ ಎಂದು ನಂಬುತ್ತಾರೆ. ಅವರು ಕ್ರಿಸ್ಟಲ್ಗಳನ್ನು ಧ್ಯಾನ ಮಾಡುವಾಗ, ಗಾಯಗಳನ್ನು ಗುಣಪಡಿಸುವಾಗ ಮತ್ತು ಸಮತೋಲನವನ್ನು ಕಾಪಾಡಿಕೊಳ್ಳುವಾಗ ಬಳಸುತ್ತಾರೆ. ಆದಾಗ್ಯೂ ಕ್ರಿಸ್ಟಲ್ಗಳ ಬಳಕೆಗಳನ್ನು ಅನೇಕ ಕ್ರಿಸ್ಟಲ್ಗಳನ್ನು ಅವುಗಳ ಸೌಂದರ್ಯಕ್ಕಾಗಿ ಆಭರಣಗಳಲ್ಲಿ ಬಳಸಲಾಗುತ್ತದೆ. ಕೆಲವು ಕ್ರಿಸ್ಟಲ್ಗಳನ್ನು ಎಲೆಕ್ಟ್ರಾನಿಕ್ ಸಾಧನಗಳಲ್ಲಿ ಬಳಸಲಾಗುತ್ತದೆ. ಕೆಲವು ಕ್ರಿಸ್ಟಲ್ಗಳನ್ನು ಔಷಧಗಳ ತಯಾರಿಕೆಯಲ್ಲಿ ಬಳಸಲಾಗುತ್ತದೆ. ಕೆಲವು ಕ್ರಿಸ್ಟಲ್ಗಳನ್ನು ಕಟ್ಟಡ ನಿರ್ಮಾಣದಲ್ಲಿ ಬಳಸಲಾಗುತ್ತದೆ.
ಸೊ ಇದು ಒಂದಿಷ್ಟು ಕ್ರಿಸ್ಟಲ್ಗಳ ಬಗ್ಗೆ ಮಾಹಿತಿಯನ್ನ ನೀಡಿದ್ದೇನೆ. ಹಾಗೆಯೇ ಮುಂದಿನ ವಿಡಿಯೋದಲ್ಲಿ ನಾನು ಯಾವ ಯಾವ ಕ್ರಿಸ್ಟಲ್ಗಳು ಯಾವ ಯಾವ ಉಪಯೋಗಕ್ಕೆ ಬರುತ್ತವೆ ಎಂಬುದರ ಬಗ್ಗೆ ಸಂಕ್ಷಿಪ್ತವಾದಂತಹ ಮಾಹಿತಿಯನ್ನ ನೀಡುತ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಮ್ಮ ಚಾನಲ್ಗೆ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.